ಆಕಾಶವಾಣಿ, ಧಾರವಾಡ. ಸಾಪ್ತಾಹಿಕ ಸಂಚಿಕೆ ಶ್ರೀ ಬಸವೇಶ್ವರ ಪೀಠ ವಚನಾಮೃತ. ವಚನ ನಿರ್ವಚನ ಹಾಗೂ ವಚನ ಗಾಯನದ ವಿಶೇಷ ಕಾರ್ಯಕ್ರಮ ವಚನಾಮೃತ. ಕಾರ್ಯಕ್ರಮ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್. ಕೇಳಿ ವಚನಾಮೃತ.
ವಚನಕಾರರ ಜೀವನ, ಸಾಹಿತ್ಯ, ಸಾಧನೆ, ತತ್ವ, ಮೌಲ್ಯ ಹಾಗೂ ಒಟ್ಟಿನಲ್ಲಿ ಶರಣರು ರೂಪಿಸಿದ ಸರ್ವಮಾನ್ಯವಾದ ತತ್ವ, ಸಿದ್ಧಾಂತ, ಸಾಹಿತ್ಯ ಹಾಗೂ ಸಂಸ್ಕೃತಿಯನ್ನು ಅಧ್ಯಯನ, ಸಂಶೋಧನೆ ಹಾಗೂ ಗ್ರಂಥ ಪ್ರಕಟಣೆಯ ಮೂಲಕ ಪ್ರಸಾರ ಮಾಡುವಲ್ಲಿ ನಿರತವಾಗಿದೆ ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಇದುವರೆಗೆ ಬಸವೇಶ್ವರ ಪೀಠದಿಂದ ಸಾವಿರಾರು ವಿದ್ಯಾರ್ಥಿಗಳು ಬಸವ ಅಧ್ಯಯನ ಮಾಡಿದ್ದಾರೆ. ಸ್ನಾತಕೋತ್ತರ ಎರಡು ಹಾಗೂ ಮೂರನೇ ಸೆಮಿಸ್ಟರ್ಗಳಿಗೆ ಬಸವ ಡಿಪ್ಲೊಮಾ ಹಾಗೂ ಬಸವ ಅಧ್ಯಯನದಲ್ಲಿ ಒಇಸಿ ಓಪನ್ ಇಲೆಕ್ಟಿವ್ ಕೋರ್ಸ್ ಪೇಪರ್ಗಳನ್ನು ಇಡಲಾಗಿದೆ.
ಇಪ್ಪತ್ತೆರಡು ಸಾವಿರ ವಚನಗಳ ಮೂಲ ಆಕರಗಳ ವಚನ ಬ್ಯಾಂಕ್ ಅನ್ನು ಶ್ರೀ ಬಸವೇಶ್ವರ ಪೀಠದಲ್ಲಿ ಸ್ಥಾಪಿಸಲಾಗಿದೆ.
ಶ್ರೀ ಬಸವೇಶ್ವರ ಪೀಠವು ನಿರಂತರವಾಗಿ ಪುಸ್ತಕಗಳ ಪ್ರಕಟಣೆ, ವಿಶೇಷ ಉಪನ್ಯಾಸ, ವಿಚಾರ ಸಂಕಿರಣಗಳನ್ನು ಆಯೋಜನೆ ಮಾಡುತ್ತಾ ಬಂದಿದೆ.
ಕಾಲೇಜು ವಿದ್ಯಾರ್ಥಿಗಳಿಗಾಗಿ ವಚನಕಾರರು ಹಾಗೂ ವ್ಯಕ್ತಿತ್ವ ವಿಕಸನ ಎಂಬ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಾ ಬರಲಾಗಿದೆ.
ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಆ
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಸರ್ ಸಿದ್ದಪ್ಪ ಕಂಬಳಿ ಸ್ಮಾರಕ ಟ್ರಸ್ಟ್ ಹುಬ್ಬಳ್ಳಿ ಇದರ ಅಧ್ಯಕ್ಷರು ಹಾಗೂ ಹುಬ್ಬಳ್ಳಿಯ ಮಾರ್ವೆಲ್ ಪ್ರಾಪರ್ಟೀಸ್ ಪ್ರೈವೇಟ್ ಲಿಮಿಟೆಡ್ ಇದರ ಚೇರ್ಮನ್ರಾದ ವೀರೇಶ್ ಕುಲಕರ್ಣಿ.
ಚಂದ್ರಕಾಂತದ ಶಿಲೆಯಲ್ಲಿ ಬಿಂದು ಅಡಗಿಪ್ಪಂತೆ
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಹುಬ್ಬಳ್ಳಿಯ ಮಾರ್ವೆಲ್ ಪ್ರಾಪರ್ಟೀಸ್ ಚೇರ್ಮನ್ರಾದ ವೀರೇಶ್ ಕುಲಕರ್ಣಿ.
ರಂಜಿಸುವಂತೆ ಚಂದ್ರಕಾಂತದ ಶಿಲೆಯಲ್ಲಿ ಬಿಂದು ಅಡಗಿಪ್ಪಂತೆ.
ವಚನಾಮೃತದ ಮತ್ತೊಂದು ಅರ್ಥಪೂರ್ಣ ಸಂಚಿಕೆಗೆ ತಮಗೆ ಹೃತ್ಪೂರ್ವಕ ಸ್ವಾಗತ, ನಮಸ್ಕಾರ.
ವಚನಾಮೃತ ಕಾರ್ಯಕ್ರಮವನ್ನು ಆಸಕ್ತಿ, ಅಕ್ಕರೆ, ಅನುರಾಗಗಳಿಂದ ಪೋಷಿಸುತ್ತಿರುವ ನಮ್ಮ ಲಕ್ಷಾಂತರ ಕೇಳುಗರಿಗೆ ಹೃದಯಪೂರ್ವಕ ವಂದನೆ.
ದೇವನಲ್ಲಿ ಭಕ್ತಿಯಿಂದ ಒಂದಾದ ಬಳಿಕ ಮತ್ತೆ ನೆನೆವುದೇನುಂಟು ಎಂದು ಅಲ್ಲಮ ಪ್ರಭುಗಳು ಕೇಳುತ್ತಾರೆ. ಆಗ ತನುವೆನ್ನುವುದು ತುಪ್ಪಳದಂತಹ ತಲ್ಪವಾಗುತ್ತದೆ. ಭಕ್ತಿಯ ನೆಲೆಯಿಂದ ಇಂತಹ ವಿಸ್ಮಯ ನೆಮ್ಮದಿಯನ್ನು ಸಾಧಿಸಬಹುದು ಎಂದು ವಚನಕಾರರು ತಿಳಿದಿದ್ದರು.
ಅಂತರಂಗ, ಬಹಿರಂಗ, ಆತ್ಮಸಂಗಗಳೆಂಬ ತ್ರಿವಿಧದ ಭೇದವನ್ನು ಶರಣರು ಬಲ್ಲವರಾಗಿರುತ್ತಾರೆಂದು ಪ್ರಭುಗಳು ಹೇಳಿದರು. ಬೆಟ್ಟಕ್ಕೆ ಚಳಿಯಾದೊಡೆ ಏನ ಹೊದಿಸುವರಯ್ಯ,
ಬೆಟ್ಟಕ್ಕೆ ಚಳಿಯಾದೊಡೆ ಏನ ಹೊದೆಸುವರಯ್ಯ, ಬಯಲು ಬತ್ತಲೆ ಇದ್ದಡೆ ಏನ ದುಡಿಸುವರ.
ಬೆಟ್ಟಕ್ಕೆ ಚಳಿಯಾದೊಡೆ ಏನ ಹೊದಿಸುವರಯ್ಯ, ಬಯಲು ಬತ್ತಲೆ ಇದ್ದಡೆ ಏನ ನುಡಿಸುವರಯ್ಯ.
ಭಕ್ತನು ಭವಿಯಾದಡೆ ಅದೇನನುಪಮಿಸುವೆನಯ್ಯ ಗುಹೇಶ್ವರ.
ಗುಹೇಶ್ವರ ಗುಹೇಶ್ವರ.
ಮಡಕೆ ದೈವ, ಮೊರದೈವ, ಹಣಿಗೆ ದೈವ ಮುಂತಾಗಿ ನಾವು ಆಡಂಬರದ ದೈವ ಭಕ್ತಿಯನ್ನು ತೋರ್ಪಡಿಸದೆ ಅಂತರಂಗದ ಶುದ್ಧಿಗೆ ಪ್ರಾಮುಖ್ಯತೆ ಕೊಡಬೇಕೆಂದು ಶರಣರು ಪ್ರತಿಪಾದಿಸಿದರು.
ನಾವು ಸಚ್ಚಾರಿತ್ರದ ಹಾದಿಯಲ್ಲಿ ನಡೆಯುವುದೇ ನಿಜವಾದ ಪೂಜೆ, ಅದೇ ನಾವು ನಂಬುವ ದೈವವಾಗಬೇಕೆಂದು ಶರಣರು ಪ್ರತಿಪಾದಿಸಿದರು.
ಪರಧನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ. ಜಕ್ಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ. ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರತಂತ್ರ ನೇಮವಲ್ಲ, ಧೂಪದೀಪಾರತಿ ನೇಮವಲ್ಲ, ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರತಂತ್ರ
ಮಣ್ಣಿನಿಂದಾದ ಮಡಕೆ ಮತ್ತೆ ಮಣ್ಣಾಗದು, ತುಪ್ಪವನ್ನು ಮತ್ತೆ ಬೆಣ್ಣೆಯನ್ನಾಗಿ ಮಾಡಲು ಸಾಧ್ಯವೇ? ಬಂಗಾರವನ್ನು ಕಬ್ಬಿಣವನ್ನಾಗಿ ಮಾಡಲು ಸಾಧ್ಯವೇ ಎಂದು ವಚನಕಾರರು ಕೇಳಿದರು.
ಮಣ್ಣ ಮಡಕೆ ಮಣ್ಣಾಗದು ಕ್ರಿಯೆ ಅಳಿದು,
ಮಣ್ಣ ಮಡಕೆ ಮಣ್ಣಾಗದು ಕ್ರಿಯೆ ಅಳಿದು, ಬೆಣ್ಣೆ ಕರಗಿ ತುಪ್ಪವಾಗಿ ಮರಳಿ ಬೆಣ್ಣೆಯಾಗದು ಕ್ರಿಯೆ ಅಳಿದು,
ಹೊನ್ನು ಕಬ್ಬುಣವಾಗದು ಕ್ರಿಯೆ ಅಳಿದು,
ಹೊನ್ನು ಕಬ್ಬುಣವಾಗದು ಕ್ರಿಯೆ ಅಳಿದು, ಮುತ್ತು ನೀರಲ್ಲಿ ಹುಟ್ಟಿ ಮತ್ತೆ ನೀರಾಗದು ಕ್ರಿಯೆ ಅಳಿದು, ಕೂಡಲ ಸಂಗನ ಶರಣನಾಗಿ ಮರಳಿ ಮಾನವನಾಗ ಕ್ರಿಯೆ ಅಳಿದು, ಮಣ್ಣ ಮಡಕೆ ಮಣ್ಣಾಗದು ಕ್ರಿಯೆ ಅಳಿದು.
ಸತ್ಯ ಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತವಿಚ್ಛಂದವಾಗದಿರಬೇಕು. ಸತ್ಯ ಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತವಿಚ್ಛಂದವಾಗದಿರಬೇಕು.
ಸತ್ಯ ಶುದ್ಧ ಕಾಯಕದಿಂದ. ನೇಮದ ಕೂಲಿಯಂದಿನ ನಿತ್ಯ ನೇಮದಲ್ಲಿ ಸಂದಿಲ್ಲವಿರಬೇಕು ಸತ್ಯ ಶುದ್ಧ ಕಾಯಕ.
ನಮ್ಮ ಇಂದಿನ ಪುಟ್ಟ ಮಾತುಕತೆಯಲ್ಲಿದ್ದಾರೆ BASAVARAJ VANDALI ಅವರು. ಅವರನ್ನು ಮಾತಿಗೆ ಹಚ್ಚಿದ್ದಾರೆ ರಾಖಿ ಹಾನಗಲ್.
ಆತ್ಮೀಯರೇ, ಇವತ್ತು ನಮ್ಮ ವಚನಾಮೃತ ಕಾರ್ಯಕ್ರಮಕ್ಕಾಗಿ BASAVARAJ VANDALI ಅನ್ನೋರು ಬಂದಾರ. ಇವರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಕಲಾವಿದರು. ಅನೇಕ ವರ್ಷಗಳಿಂದ ಗಾಯನ ಕ್ಷೇತ್ರದಲ್ಲಿ ತಮ್ಮನ್ನ ಗುರುತಿಸ್ಕೊಂಡಂತವರು. ಇಂತಹ ಬಸವರಾಜ್ ಅವರು ಕಾರ್ಯಕ್ರಮಕ್ಕೆ ಬಂದಾರ. ಬಸವರಾಜ್ ಅವರೇ, ನಮಸ್ಕಾರ.
ನಮಸ್ತೆ ಮೇಡಮ್.
ಬಸವರಾಜ್, ನೀವು ನಮ್ಮ ಆಕಾಶವಾಣಿಯ ಕೇಳುಗರು.
ಹೌದು ಹೌದು.
ಯಾವ್ಯಾವ ಕಾರ್ಯಕ್ರಮಗಳನ್ನ ಕೇಳ್ತಾ ಇರ್ತೀರಿ?
ಬೆಳಿಗ್ಗೆ ಎದ್ದ ತಕ್ಷಣ ಚಿಂತನೆ ಕೇಳ್ತೀನಿ.
ಹ್ಮ್
ತದನಂತರದಲ್ಲಿ ಹಲವಾರು ಗಾಯಕರು ಹಾಡಿದಂತಹ ವಚನಗಳು, ತತ್ವಗೀತೆಗಳು ವಂದನಾ ಕಾರ್ಯಕ್ರಮದಲ್ಲಿ ಕೇಳ್ತೀನಿ.
ಬಸವರಾಜ್ ಅವರೇ, ನೀವು ಗಾಯಕರಾಗ್ಬೇಕಂತ ಹೇಳಿ ಯಾವಾಗ ಅನಿಸ್ತು ಮತ್ತು ಚಿಕ್ಕವ್ರು ಇರ್ಬೇಕಾರಿಂತ್ರ ಇದಕ್ಕೆ ನೀವು ಪ್ರಯತ್ನ ಮಾಡ್ಕೊಂತನ ಬಂದ್ರಿ?
ಪ್ರಪ್ರಥಮವಾಗಿ ನಾನು ಮೂಲತಃ ನನ್ನ ತಂದೆಯವರೇ ಶಾಸ್ತ್ರೀಯ ಸಂಗೀತ ಕಲಾವಿದರಾಗಿರೋದ್ರಿಂದ ಅದು ನನ್ನ ರಕ್ತಗತದಿಂದನೇ ಬಂದಿದೆ.
ಹ್ಮ್
ನನ್ನ ತಂದೆಯವರು ಪಂಡಿತ್ ವಿರೂಪಾಕ್ಷಯ್ಯ ವಂದಲಿ ಅಂತ ಹೇಳಿ, ಅವ್ರು ಮೊದಲು ಧಾರವಾಡ ಆಕಾಶವಾಣಿಗೆ ಹಾಡ್ತಿದ್ರು.
ಹಾ ಹಾ
ಇತ್ತೀಚೆ ಈಗ ಕಲಬುರಗಿಗೆ ಟ್ರಾನ್ಸ್ಫರ್ ಆಗಿದ್ದಾರೆ. ತದನಂತರದಲ್ಲಿ ಉಭಯ ಗಾಯನ ವಿಶಾರದರಾದಂತಹ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ನಮ್ಮ ಮನೆಗೆ ಬಂದಾಗ ನೀನು ಸಂಗೀತ ಕಲಿ ಅಂತೇಳಿ ಆಶೀರ್ವಾದ ಮಾಡಿದರು.
ಹಾ ಹಾ
ತದನಂತರದಲ್ಲಿ ನನಗೆ ಅದು ಪ್ರಭಾವ ಆಗಿ ಸಂಗೀತನೇ ಆಯ್ಕೆ ಮಾಡಿಕೊಂಡು ಅದರಲ್ಲೇ ಮುಂದುವರಿತಾ ಇದ್ದೀನಿ.
ಹ್ಮ್ ಪುಟ್ಟರಾಜ್ ಗವಾಯಿಗಳವರ ಪ್ರೇರಣೆಯಿಂದ ನೀವು ಕೂಡ ಈ ಸಂಗೀತ ಕ್ಷೇತ್ರಕ್ಕೆ ಬಂದ್ರಿ ಹಂಗಾರ.
ಹೌದು ಹೌದು
ಈಗ ನೀವು ವಚನಗಳನ್ನ ಇಷ್ಟಪಡ್ತೀರಿ ಅಂತ ಹೇಳಿದ್ರಿ, ಮತ್ ಯಾವ್ಯಾವ ವಚನಕಾರರ ವಚನಗಳನ್ನ ಹಾಡ್ತೀರಿ?
ಹೌದು. ಎಲ್ಲ ದಾರ್ಶನಿಕ ವಚನಕಾರ ವಚನಗಳನ್ನೆಲ್ಲ ಹಾಡ್ತೀನಿ.
ಪಂಡಿತ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಎಲ್ಲ ಹಾಡಿದ ವಚನಗಳಿಂದ ನೀವು ಪ್ರಭಾವಿತರಾಗಿರಿ ಹಂಗಾರ.
ಅಕ್ಕ ಕೇಳೋ ವಚನಗಳನ್ನ ಕೇಳಿ ಎಷ್ಟೋ ಪ್ರಭಾವ ಆಗಿದ್ದೀವಿ. ಅದೇ ರೀತಿ ಬಸವರಾಜ ರಾಜಗುರುಗಳವರು ಆಗಿರ್ಬೋದು, ಸಿದ್ದರಾಮ್ ಜಂಬಲ್ದಿನ್ನಿಯವರಾಗಿರ್ಬೋದು, ಅವ್ರದ್ದೆಲ್ಲ ಕೇಳಿ ನಾನು ಸಂಗೀತದಲ್ಲಿ ಪ್ರಭಾವ ಆಗಿದ್ದೇನೆ.
ತುಂಬಾ ಸಂತೋಷ BASAVARAJ VANDALI ಅವರೇ.
ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು, ಭಿಕ್ಷಕ್ಕೆ ಬಂದುದು ಕಂಡೇನುವ ಕಂಡೇನುವ ಕಂಡೇನುವ, ಅಕ್ಕ ಕೇಳುವ ನಾನೊಂದ ಕನಸು ಕಂಡೆ, ನಾನೊಂದ ಕನಸು ಕಂಡೆ, ಅಕ್ಕ ಕೇಳುವ ನಾನೊಂದ ಕನಸು ಕಂಡೆ, ಅಕ್ಕ ಕೇಳುವ ನಾನೊಂದ ಕನಸು ಕಂಡೆ, ಅಕ್ಕ ಕೇಳುವ ನಾನೊಂದ ಕನಸು ಕಂಡೆ ಅಕ್ಕ ಕೇಳುವ, ನಾನೊಂದ ಕನಸು ಕಂಡೆ, ನಾನೊಂದ ಕನಸು ಕಂಡೆ.
ಶಿವಪಥ ಮಾನವೀಯ ಪ್ರೀತಿಯ ಹಾದಿಯಲ್ಲಿ ನಡೆಯುವುದನ್ನು ಕಲಿತುಕೊಂಡ ಮೇಲೆ ಕೆಡುಕಿನ ವಿಚಾರಗಳ ಜಗತ್ತನ್ನು ನಮ್ಮ ಮನಸ್ಸು ಹೊಗಬಾರದು ಎಂಬುದು ಶರಣರ ಆಶಯವಾಗಿತ್ತು. ಬಸವಣ್ಣನವರು ನಿರೂಪಿಸಿದರು,
ಮಡಕೆಯ ಮಾಡುವೊಡೆ ಮಣ್ಣೇ ಮೊದಲು,
ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವಡೆ ಹೊನ್ನೇ ಮೊದಲು,
ಶಿವಪಥವನರಿವೊಡೆ ಗುರುಪಥವೇ ಮೊದಲು,
ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು, ಮಡಕೆಯ ಮಾಡುವಡೆ.
ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಮಡಕೆಯ ಮಾಡುವಡೆ ಮಣ್ಣೇ ಮೊದಲು.
ಈ ವಚನವನ್ನು ತಮ್ಮ ಸಿರಿಕಂಠದಲ್ಲಿ ಹಾಡಿದ್ದಾರೆ ಪಿ ರಮಾ.
ಶಿವಪಥವರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನ ಅರಿವಡೆ ಶರಣರ ಸಂಘವೇ ಮೊದಲು, ಮಡಕೆಯ ಮಾಡುವಡೆ.
ಈ ವಚನವನ್ನು ವಿಶ್ಲೇಷಿಸಿದ್ದಾರೆ ಹಿರಿಯ ವಿಮರ್ಶಕರಾದ ಡಾಕ್ಟರ್ ಜಿಎಂ ಹೆಗಡೆ ಅವರು.
ಹನ್ನೆರಡನೇ ಶತಮಾನದ ಸಮಾಜ ಸುಧಾರಕರಾದಂಥ ಬಸವಣ್ಣನವರು ಬರೆದಂಥ ವಚನಗಳಿಂದಾಗಿ ಕನ್ನಡ ಸಾಹಿತ್ಯದಲ್ಲಿ ಬಸವಯೋಗ ಜಾಜ್ವಲ್ಯಮಾನವಾಯಿತು. ಪ್ರಸ್ತುತ ವಚನವು ಬಸವಣ್ಣನವರ ಗುರುಕಾರುಣ್ಯ ಸ್ಥಳದಲ್ಲಿ ಬರುವ ಮೊದಲ ವಚನವಾಗಿದೆ. ಶ್ರೀಸಾಮಾನ್ಯರಿಗೂ ತಿಳಿಯುವಂತೆ ನಿಜ ಜೀವನದ ದೃಷ್ಟಾಂತಗಳ ಮೂಲಕ ಗಹನವಾದ ತತ್ವವಿಚಾರವನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳುವುದು ಬಸವಣ್ಣನವರ ವಚನಗಳ ವಿಶಿಷ್ಟತೆಯಾಗಿದೆ. ಪ್ರಸ್ತುತ ವಚನದಲ್ಲಿ ಬಸವಣ್ಣನವರು ಎರಡು ದೃಷ್ಟಾಂತಗಳನ್ನು ನಮಗೆ ನೀಡುತ್ತಿದ್ದಾರೆ. ಮಡಿಕೆ ಮಾಡಲು ಕುಂಬಾರನಿಗೆ ಮೊದಲು ಮಣ್ಣು ಬೇಕು, ಆಭರಣದ ಒಡವೆ ಮಾಡಲು ಚಿನಿವಾರನಿಗೆ ಮೊದಲು ಬಂಗಾರ ಬೇಕು. ಹಾಗೆಯೇ ಶಿವಯೋಗ ಸಾಧಕನಿಗೆ ಮೊದಲು ಬೇಕಾದದ್ದು ಗುರುಕಾರುಣ್ಯ. ಶಿವಯೋಗದ ಸಾಧನೆ ಮಾಡುವವರು ಶರಣರ ಸಂಘದಲ್ಲಿದ್ದುಕೊಂಡು ಅನುಭಾವದ ಹುಡುಕಾಟ ನಡೆಸಬೇಕು. ಅನುಭಾವ ಎಂಬುದು ಅಂತರಂಗದ ರತ್ನವೇ ಆಗಿರ್ತದೆ. ಬಸವಣ್ಣನವರು ಮರ್ತ್ಯಲೋಕವೇ ಕರ್ತಾರನ ಕಮ್ಮಟ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಎಂದು ಹೇಳಿದ್ದಾರೆ. ಅರಿವೇ ಗುರು ಎಂದು ಘೋಷಿಸುವ ಶರಣಧರ್ಮ ಗುರುವಿನ ಜ್ಞಾನಪ್ರಭೆಯನ್ನು ಗೌರವಿಸುತ್ತದೆ. ಶಿವಪಥವ ದಾರಿಯನ್ನು ತೋರುವಂಥ ಮಾರ್ಗದರ್ಶಕನಾದಂಥ ಗುರು ಸಾಧಕನಿಗೆ ಬೆಳಕಾಗಿದ್ದಾನೆ. ಅಜ್ಞಾನವೆಂಬ ಮಾಯೆಯ ಮುಸುಕನ್ನ ತೊಡೆದು ಹಾಕಿ ಜ್ಞಾನದ ಪ್ರಭೆಯನ್ನು ಬೀರುವ ಗುರುವನ್ನು ನಿತ್ಯ ನೆನೆಯುವ ವಿನೀತ ಭಾವ ಬಸವಣ್ಣನವರ ವಚನದಲ್ಲಿ ಬಿತ್ತರಿಸಲ್ಪಟ್ಟಿದೆ. ಬಸವರಾಜ ದೇವರ ರಗಳೆಯಲ್ಲಿ ಕೊನೆಯಲ್ಲಿ ಶಿವ ಪ್ರತ್ಯಕ್ಷನಾಗಿ ಕೈಲಾಸಕ್ಕೆ ನಡೆಮಗನೇ ಎಂದು ಬಸವಣ್ಣನವರಿಗೆ ಹೇಳಿದಾಗ ಬಸವಣ್ಣನವರು ಶರಣ ಸಂಘದಲ್ಲಿರುವ ಸುಖ ಕೈಲಾಸದಲ್ಲಿ ಬೇರುಂಟೆ ಎಂದು ಕೇಳುತ್ತಾರೆ. ಈ ವಚನದ ಕೊನೆಯಲ್ಲಿ ಬಸವಣ್ಣನವರು ಕೂಡಲ ಸಂಗಮವ ದೇವನರಿವಡೆ ಶರಣರ ಸಂಘವೇ ಮೊದಲು ಎಂದು ಹೇಳಿದ್ದಾರೆ. ಒಂದು ದೀಪದಿಂದ ಹಲವು ದೀಪಗಳು ಬೆಳಗುವಂತೆ ಒಬ್ಬ ಗುರುವಿನಿಂದ ಹಲವು ಶರಣರು ಶಿವಯೋಗದ ಸಾಧನೆ ಮಾಡುತ್ತಾರೆ. ಆದ್ದರಿಂದ ಶರಣರ ಸಂಘದಲ್ಲಿರುವುದು ಶಿವಯೋಗದ ಸಾಧಕನ ಮೊದಲ ಕರ್ತವ್ಯವೆಂದು ಬಸವಣ್ಣನವರು ಹೇಳಿದ್ದಾರೆ. ಈ ವಚನದ ಭಾವ ಭಾಷೆಗಳು ತುಂಬಾ ಮೋಹಕವಾಗಿವೆ. ಪ್ರತಿ ಪಂಕ್ತಿಯ ಕೊನೆಯಲ್ಲಿ ಅಂತ್ಯಪ್ರಾಸ ಇದೆ. ನಿಜ ಜೀವನದ ದೃಷ್ಟಾಂತಗಳ ಮೂಲಕ ಶರಣ ಸಂದೋಹದಲ್ಲಿ ಶಿವಯೋಗದ ಸಾಧನೆ ಮಾಡುವಂತೆ ಬಸವಣ್ಣನವರು ಸಾಧಕರಿಗೆ ಕರೆ ಕೊಟ್ಟಿದ್ದಾರೆ. ಸಮಾಜವನ್ನು ಭಕ್ತಿ ಮಾರ್ಗದಲ್ಲಿ ಮುನ್ನಡೆಸುವ ಸಾಂಸ್ಕೃತಿಕ ನಾಯಕತ್ವವನ್ನು ವಹಿಸಿದಂಥ ಬಸವಣ್ಣನವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ವಿನೀತ ಭಾವವನ್ನು ತಮ್ಮ ಇನ್ನೊಂದು ವಚನದಲ್ಲಿ ಹೇಳಿದ್ದಾರೆ. ಆದ್ದರಿಂದಲೇ ಗುರುಕಾರುಣ್ಯ ಶರಣ ಸಂಘದಲ್ಲಿ ಸಂತಸಾನುಭೂತಿ ಪಡೆಯುವಂತೆ ಮಾಡುವುದು ಬಸವಣ್ಣನವರ ಈ ವಚನದ ಮುಖ್ಯ ಉದ್ದೇಶ ಆಗಿದೆ. ಇದು ನಮಗೆ ಸತತವಾಗಿ ಸ್ಫೂರ್ತಿಯನ್ನ ಕೊಡುತ್ತದೆ.
ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಮಡಕೆಯ ಮಾಡುವಡೆ ಮಣ್ಣೇ ಮೊದಲು.
ವಚನ ನಿರ್ವಚನ ಹಾಗೂ ವಚನ ಗಾಯನದ ವಿಶೇಷ ಕಾರ್ಯಕ್ರಮ ವಚನಾಮೃತ ಇದುವರೆಗೆ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್. ಪ್ರಸ್ತುತಿ ನೆರವು ಶೈಲಜಾ ರಾಜ್ಕುಮಾರ್. ಸಹಕಾರ ಬಸವೇಶ್ವರ ಪೀಠದ ಸಂಯೋಜಕರಾದ ಡಾಕ್ಟರ್ ಸಿಎಂ ಕುಂದಗೋಳ್.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಸರ್ ಸಿದ್ದಪ್ಪ ಕಂಬಳಿ ಸ್ಮಾರಕ ಟ್ರಸ್ಟ್ ಹುಬ್ಬಳ್ಳಿ ಇದರ ಅಧ್ಯಕ್ಷರು ಹಾಗೂ ಹುಬ್ಬಳ್ಳಿಯ ಮಾರ್ವೆಲ್ ಪ್ರಾಪರ್ಟೀಸ್ ಪ್ರೈವೇಟ್ ಲಿಮಿಟೆಡ್ ಇದರ ಚೇರ್ಮನ್ರಾದ ವೀರೇಶ್ ಕುಲಕರ್ಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಮುಂದಿನ ವಾರ ಮತ್ತೊಂದು ಸಂಚಿಕೆಯೊಂದಿಗೆ ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.